ಕನಕಗಿರಿಯಲ್ಲಿ ಪೊಲೀಸ್ ಇಲಾಖೆಯವರಿಗೆ ಬೀಳ್ಕೊಡುಗೆ ಹಾಗೂ ಸ್ವಾಗತ ಕಾರ್ಯಕ್ರಮ. ಕನಕಗಿರಿ ಪಟ್ಟಣದ ಎಪಿಎಂಸಿ ಕಲ್ಯಾಣ ಮಂಟಪದಲ್ಲಿ ಬೀಳ್ಕೊಡುಗೆ ಹಾಗೂ ಸ್ವಾಗತ ಕಾರ್ಯಕ್ರಮವನ್ನು ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಗವಿಸಿದ್ದಯ್ಯ ಹಿರೇಮಠ್, ಸತತವಾಗಿ ಹಗಲು ರಾತ್ರಿ ಜನರನ್ನು ಅಹಿತಕರದಿಂದ ರಕ್ಷಿಸಲು ಸಮಾಜವನ್ನ ಕಾನೂನಿನ ಸೇವೆಯಲ್ಲಿ ತೊಡಗಿ ನಿವೃತ್ತಿ ಹೊಂದಿರುವ ಹಾಗೂ ಇಲ್ಲಿನ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಖಾಸಿಂ ಸಾಬ್ ಅಕ್ಕೋಜಿ ಅವರನ್ನು ಮತ್ತು ವರ್ಗಾವಣೆಗೊಂಡ ಪಿಐ ಆಗಿ ಮಾಡುತ್ತಿದ್ದ ಜಗದೀಶ್ ಕೆಜಿ ಅವರನ್ನ ಕನಕಗಿರಿ ತಾಲೂಕಿನ ಜನರು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸನ್ಮಾನ ಸತ್ಕಾರದೊಂದಿಗೆ ಅವರಿಗೆ ಬೀಳ್ಕೊಡುಗೆಯನ್ನ ಕೊಟ್ಟು ನೂತನ ಪಿಐ ಆಗಿ ಎಂಡಿ ಫೈಜಲ್ ಹಾಗೂ ಪಿಎಸ್ಐ ಲೋಕೇಶ್ ಅವರನ್ನು ಸ್ವಾಗತಿಸಿದರು. ಈ ವೇಳೆ ಪಿಎಸ್ಐ ಖಾಸಿಂ ಸಾಬ್ ನಿವೃತ್ತಿ ನಂತರ ಜೀವನದಲ್ಲಿ ಕುಟುಂಬದೊಂದಿಗೆ ಸುಖಕರವಾಗಿರಲಿ ಎಂದು ಹಾರೈಸುತ್ತಾ ಪೊಲೀಸ್ ಸಿಬ್ಬಂದಿ ಪ್ರತಿಯೊಬ್ಬರು ಬೀಳ್ಕೊಡುವ ಮೂಲಕ ಭಾವನಾತ್ಮಕರಾದರು. ನಂತರ ಮಾತನಾಡಿದ ಪಿಎಸ್ಐ ಖಾಸಿಂ ಸಾಬ್ ಅವರು ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಹಾಗೂ ಕೆಲಸದ ಒತ್ತಡಗಳು ಎಷ್ಟೇ ಇದ್ದರೂ ಕುಟುಂಬಕ್ಕೆ ಸಮಯ ಕೊಡದೆ ತಮ್ಮ ನಿಷ್ಠೆಯ ಕರ್ತವ್ಯವನ್ನ ನೀಡಿದ್ದೇನೆ ಹಾಗೂ ಅನೇಕ ಭಾಗದ ತಮ್ಮ ಕರ್ತವ್ಯವನ್ನ ಹಾಗೂ ಜನರ ಪ್ರೀತಿ ವಿಶ್ವಾಸವನ್ನ ಹೊಂದಿ ಇಂದು ನಿವೃತ್ತಿ ಹೊಂದಿ ಒಂದು ಕುಟುಂಬದಿಂದ ಹೋಗುತ್ತಿದ್ದೇನೆ ಎಂದು ಭಾವನಾತ್ಮಕವಾಗಿ ಮಾತನಾಡಿದರು. ಈ ವೇಳೆ ಮಾತನಾಡಿ ಶಿವಕುಮಾರ್ ಅವರು, ದೇಶ ಕಾಯಲು ಯೋಧ ಮುಖ್ಯವಾದರೆ ಸಮಾಜವನ್ನ ಕಾಪಾಡಲು ಹಾಗೂ ಕಾನೂನಿನ ರಕ್ಷಣೆಗಾಗಿ ಪೊಲೀಸ್ ಅಧಿಕಾರಿಗಳು ಅಷ್ಟೇ ಮುಖ್ಯವೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕನಕಗಿರಿಯ ಪೊಲೀಸ್ ಸಿಬ್ಬಂದಿ ವರ್ಗದವರು, ಕನಕಗಿರಿ ತಾಲೂಕಿನ ಎಲ್ಲ ಪಕ್ಷದ ಕಾರ್ಯಕರ್ತರು ಹಾಗೂ ಊರಿನ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. Gautam Yadav, Kishkindha TV, Kanakagiri.
4x7 service ಕೊಡ್ತಕ್ಕಂಥ ಏಕೈಕ ಇಲಾಖೆ ಇದ್ರೆ ಅದು ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಅನ್ನುವಂಥದ್ದು ತಮ್ಮೆಲ್ಲರ ಗಮನಕ್ಕಿದೆ. ಇವತ್ತು ಇಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ, ಒಂದು ನಿವೃತ್ತಿ ಕಾರ್ಯಕ್ರಮ, ಒಂದು ಸ್ವಾಗತ ಕಾರ್ಯಕ್ರಮ, ಮತ್ತೊಂದು ಬೀಳ್ಕೊಡುಗೆ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾನು ಇದೇ ಮೊದಲನೇ ಟೈಮ್ ನಾನು ಈಗ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಮತ್ತು ನೋಡಿರ್ತಕ್ಕಂಥದ್ದು ಮತ್ತು ಕೇಳಿರ್ತಕ್ಕಂಥದ್ದು ಈಗ ಸದ್ಯ. ಸೊ ಅಂತ ಒಂದು ಅವಿಸ್ಮರಣ ಕಾರ್ಯಕ್ರಮದಲ್ಲಿ ನನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮ ಪೊಲೀಸ್ ಇಲಾಖೆಗೆ ಹೃದಯಪೂರ್ವಕವಾದಂಥ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಪೊಲೀಸ್ ಇಲಾಖೆ ಸಾಕಾದಷ್ಟು ಸಂಘಟನೆ, ಕನಕಗಿರಿ ಅಂದ್ರೆ ಒಂದು ಶಾಂತಿಯುತವಾಗಿರ್ತಕ್ಕಂಥ ಸ್ಥಳ. ಇವತ್ತು ಇಂತಹ ಸ್ಥಳದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಿಕೊಂಡು ಈ ಒಂದು ತಕ್ಕ ಮಟ್ಟಿಗೆ ಕನಕಗಿರಿಯನ್ನ ಸುವ್ಯವಸ್ಥೆಯಲ್ಲಿ ಇರಲಿಕ್ಕೆ ಸಾಕಾದಷ್ಟು ಶ್ರಮಿಸಿರ್ತಕ್ಕಂಥ ಪೊಲೀಸ್ ಇಲಾಖೆ ನಮ್ಮ ಎಲ್ಲ ಒಂದು ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ನಾನು ಒಂದು ವಿದ್ಯಾರ್ಥಿ ಸಂಘಟನೆ ನಾಯಕನಾಗಿ ಸಾಕಾದಷ್ಟು ಹೋರಾಟಗಳನ್ನು ಈ ಭಾಗದಲ್ಲಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಹೋರಾಟಕ್ಕೆ ಬಂದೋಬಸ್ತ್ಗಳನ್ನು ಕೊಡೋದ್ರ ಮೂಲಕ ಈ ಒಂದು ನಮ್ಮ ಒಂದು ಹೋರಾಟಕ್ಕೆ ಒಂದು ಸಾಧನೆ ನೀಡಿರ್ತಕ್ಕಂಥದ್ದು ಇಲಾಖೆ ಕೂಡ ನಮ್ಮ ಇಲಾಖೆ ಅಂತ ಹೇಳ್ಬೋದು. ನಾನು ಅವರಿಗೆ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ನಡೀತೆ, ಯಾವ ಒಬ್ಬ ಕಿಡಿಗೇಡಿ ವಿದ್ಯಾರ್ಥಿನಿಯರ ಅವಾಚ್ಯ ಶಬ್ದಗಳನ್ನ ಬರೆದ್ರ ಮೂಲಕ ಇಡೀ ಕನಕಗಿರಿಯಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ. ಅವನು ಇಡ್ಲಿಕ್ಕೆ ಬಹಳ ಪರಿತಪಿಸಬೇಕಾಯ್ತು. ಅವ್ನು ನಮ್ಮಲ್ಲೇ ಇದ್ದಾನೆ, ನಮ್ಮೊಳಗೆ ಇದ್ದಾನೆ, ಅವ್ನು ಇಡ್ಲಿಕ್ಕೆ ಬಹಳ ಕಷ್ಟ ಐತೆ. ಅಂತದನ್ನ ಭೇದಿಸುವುದರ ಮೂಲಕ ಅವನನ್ನ ಮಟ್ಟ ಹಾಕಿ ಇವತ್ತು ಜೈಲಿಗೆ ಇಟ್ಟಿರ್ತಕ್ಕಂಥದ್ದಿದ್ರೆ ಅದು ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ಈ ಒಂದು ವ್ಯಕ್ತಿಗಳಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರೆ ಪೊಲೀಸ್ ಇಲಾಖೆ ಅಷ್ಟು ಸಾಮಾನ್ಯದಲ್ಲ. ಪ್ರತಿಯೊಂದು ಘಟನೆಗಳ ಮೇಲೆ, ಪ್ರತಿಯೊಂದು ಕ್ಷಣಾಂತರ ಮೇಲೆ ತಮ್ಮ ಮೇಲೆ ಕಣ್ಣಿಟ್ಟಿರ್ತಾರೆ, ಹದ್ದುಗಾವಲಿ ತರ ಕಾಯ್ತಾ ಇರ್ತಾರೆ, ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅಂತಂದ್ರೆ ಇವತ್ತು ಇಲ್ಲಿರ್ತಕ್ಕಂಥವ್ರು ಸಾಕಷ್ಟು ಶ್ರಮ ಪಡ್ತಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೊಬೇಕಾಯ್ತು ಬಂಧುಗಳೇ. ಹಾಗಾಗಿ ಇಂಥ ಒಂದು ಅವಿಸ್ಮರಣೀಯ.